ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಖಾಸಗಿ ಶಾಲೆಗಳ ಪೋಷಕರ ಹೆಚ್ಚಿನ ಡೊನೇಷನ್ಗಳು ಹಾಗೂ ಹೆಚ್ಚಿನ ಶಾಲಾ ಶುಲ್ಕ ಪಡೆಯುತ್ತಿರುವ ಖಾಸಗಿ ಶಾಲೆಗಳ ವಿರುದ್ಧ ತನಿಖೆ ಮಾಡಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಖಂಡಿಸಿ ಪ್ರತಿಭಟನೆಯನ್ನ ಮಾಡಲಾಯಿತು ಕಲಬುರಗಿ ಜಿಲ್ಲೆಯಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಡೊನೇಷನ್ ಹೆಸರ ಮೇಲೆ ಶಾಲೆಗಳ ಪೋಷಕರ ಹೆಸರ ಮೇಲೆ ಹಣ ವಸೂಲಿ ಮಾಡುವಂತಹ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅದನ್ನ ನಿಲ್ಲಿಸಬೇಕು ದೀನ ದಲಿತರ ಮಕ್ಕಳಿಗೆ ಬಡವರ ಮಕ್ಕಳಿಗೆ ಹಿಂದುಳಿದ ಮಕ್ಕಳಿಗೆ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಉನ್ನತ ಮಟ್ಟದ ಶಿಕ್ಷಣ ಸಿಗಬೇಕೆಂದು ನಾವು ಹೋರಾಟ ಮಾಡುತ್ತಿದ್ದೇವೆ ಎಂದು ವೇಳಾಪಟ್ಟಿಯನ್ನ ಹಾಕಬೇಕು ಖಾಸಗಿ ಶಾಲೆಗಳಲ್ಲಿ ಯಾವ ಯಾವ ಶುಲ್ಕಗಳನ್ನು ಎಷ್ಟು ತೆಗೆದುಕೊಳ್ಳುತ್ತಿದೆ ಎಂದು ವೇಳಾಪಟ್ಟಿ ಮಾಡಬೇಕು ಜಯ ಕರ್ನಾಟಕ ಜಿಲ್ಲಾ ಸೇನಾಧ್ಯಕ್ಷ ಮಲ್ಲಿಕಾರ್ಜುನ ಸಾವಡ್ಕರ್ ಮಾತನಾಡಿದರು ಸಂದರ್ಭದಲ್ಲಿ ಜಯ ಕರ್ನಾಟಕ ಸೇನೆ ಹಲವಾರು ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಮಲ್ಲಿಕಾರ್ಜುನ್ ಸಂಗೋಳಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಡೊನೇಷನ್ ಹೆಸರಿನ ಮೇಲೆ ಪೋಷಕರಿಂದ ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮಾಡ್ತಾ ಇದ್ದಾರೆ ಅದನ್ನ ನಿಲ್ಬೇಕು ಬಡವರ ಮಕ್ಕಳಿಗೆ ಕೂಲಿ ಕಾರ್ಮಿಕರ ಮಕ್ಕಳಿಗೆ ದೀನ ದಲಿತರ ಮಕ್ಕಳಿಗೆ ಅಲ್ಪಸಂಖ್ಯಾತರ ಮಕ್ಕಳಿಗೆ ಎಲ್ಲರಿಗೂ ಒಂದು ಉನ್ನತ ಮಟ್ಟದ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಒಂದು ಹೋರಾಟವನ್ನ ಜಯ ಸಂಘಟನೆ ಮಾಡ್ತಾ ಇದೆ ಯಾಕಂದ್ರೆ ಎಲ್ಲಾ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ನಡೆಸ್ತಕ್ಕಂಥವ್ರು ಎಲ್ಲಾ ರಾಜಕೀಯ ವ್ಯಕ್ತಿಗಳೇ ಅವ್ರು ಎಲೆಕ್ಷನ್ ನಿಂತಾಗ ಏನ್ ಘೋಷಣೆ ಮಾಡ್ತಾರೆ ಗೊತ್ತಾ ಅಂದ್ರೆ ಶಿಕ್ಷಣ ಪ್ರೇಮಿಗಳು ಬಡವರ ಬಂಧು ದೀನ ದಲಿತರ ನಾಯಕ ಅಂತೇಳಿ ಇವತ್ತು ಎಲೆಕ್ಷನ್ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಆಗ್ತಕ್ಕಂಥ ನಾಯಕರು ಇವತ್ತು ಅದೇ ಇವತ್ತು ಬಡವರ ಮಕ್ಕಳ ಬಡವರ ಪೋಷಕರ ವಿದ್ಯಾರ್ಥಿಗಳ ಪೋಷಕರ ಹಣ ವಸೂಲಿಯನ್ನ ಮಾಡ್ತಕ್ಕಂಥ ಕೆಲಸ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದೆ ಯಾಕಂದ್ರೆ ಇವತ್ತು ನೋಡ್ಬೋದು ಸರ್ಕಾರ ಎಷ್ಟೋ ನಿಯಮಗಳನ್ನಾಗಿದೆ ಏನಪ್ಪ ಅಂದರೆ ಹತ್ತೊಂಬತ್ತು ನೂರ ಎಂಬತ್ಮೂರು ಹತ್ತೊಂಬತ್ತು ನೂರ ಮೂವತ್ತೈದರ ಕಲಂ ಪ್ರಕಾರ ಶಿಕ್ಷಣ ಸಂಸ್ಥೆ ಎಲ್ಲರಿಗೂ ಡೊನೇಷನ್ ತಗೋಬಾರ್ದು ಅಂತ ಹೇಳಿ ಸರ್ಕಾರದ ನಿಯಮ ಇದೆ ಆದರೂ ಸಹ ಇವತ್ತು ಒಂದು ಹಣ ವಸೂಲಿ ಡೊನೇಷನ್ಸು ಮೇಲೆ ಹಣ ವಸೂಲಿ ಮಾಡ್ತದೆ ಅದಲ್ಲದೆ ಅವರು ಏನಂತ ಅವ್ರದ್ದು ಸೂಚಕ ಫಲಕದಲ್ಲಿ ನಾವು ಯಾವುದೇ ಅದಕ್ಕೆ ಇಷ್ಟೆಷ್ಟು ದುಡ್ಡು ತಗೋತಕ್ಕಂಥದ್ದನ್ನ ಬೋರ್ಡ್ ಅವ್ರು ಶಾಲೆಗಳಲ್ಲಿ ಹಾಕಬೇಕು ಆದರೆ ಇವತ್ತಿನವರೆಗೂ ಯಾವುದೇ ಒಂದು ಶಾಲೆಗಳು ಶಿಕ್ಷಣ ಸಂಸ್ಥೆ ಹಾಕಿಲ್ಲ ಅದನ್ನು ಹಾಕಬೇಕು ಅಂತೇಳಿ ಒಂದು ಒತ್ತಾಯನ ಮಾಡ್ತೇವೆ ಯಾಕಂದ್ರೆ ಅದರಂತೆ ಇವತ್ತು ನಾವು ಅವರ ಏನಂತಾರೆ ಒಂದು ಇಂಟರ್ನೆಟ್ ಮುಖಾಂತರ ಶಿಕ್ಷಣ ಅವ್ರದ್ದು ಸಂಸ್ಥೆಯ ಇಂಟರ್ನೆಟ್ ಮುಖಾಂತರ ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಸೊ ಸುಲಭವಾಗಿ ಸಿಗುವಂತೆ ಒಂದು ಅದರಲ್ಲಿ ಅಪ್ಲೋಡ್ ಮಾಡಬೇಕು ಅದು ಸಹ ಕೆಲವಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಾ ಇಲ್ಲ ಕೇವಲ ದುಡ್ಡು ಮಾಡೋಕ್ಕೆ ಯಾವತ್ತು ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದೆ ಒಂದು ಕಡೆ ಶಿಕ್ಷಣವೂ ಸಹ ಸರಿ ಕೊಡಲ್ಲ ಈ ಕಡೆ ಡೊನೇಷನ್ ಸಮಯ ದುಡ್ಡು ಸಹ ವಸೂಲಿ ಮಾಡ್ತಕ್ಕಂಥದ್ದು ನಡೀತಾ ಇದೆ ಹಾಗಾಗಿ ಇದನ್ನೆಲ್ಲ ನಿಲ್ಲಬೇಕು ಅಂತೇಳಿ ನಾನು ಮೊನ್ನೆ ಒಂದು ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಒಂದು ಮಾನ್ಯ ಜಿಲ್ಲಾಧಿಕಾರಿ ಒಂದು ಸ್ಟೇಟ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು ಏನಪ್ಪಾ ಅಂದ್ರೆ ಯಾವ ಶಿಕ್ಷಣ ಸಂಸ್ಥೆಗಳು ಡೊನೇಷನ್ ತೋತೆ ಅವ್ರ ಮಾನ್ಯತೆ ರದ್ದು ಮಾಡ್ತೀವಿ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಮಾಡ್ತೀನಿ ನೀವು ಕೇವಲ ಹೇಳಕೂತ್ರ ಆಗಲ್ಲ ಒಂದು ತಂಡವನ್ನ ರಚನೆ ಮಾಡ್ರಿ ಆ ಶಾಲೆಗಳಿಗೆ ಕಳಿಸಿ ಒಂದು ತನಿಖೆ ಮಾಡಿ ಅಂತ ತಪ್ಪಿಸ್ತ ಶಿಕ್ಷಣ ಸಂಸ್ಥೆಯ ವಿರುದ್ಧ ಒಂದು ಏನಂತ ಲೈಸೆನ್ಸ್ ಅನ್ನ ರದ್ದು ಮಾಡ್ರಿ ಅವ್ರ ಮೇಲೆ ಕ್ರಿಮಿನಲ್ ಅನ್ನ ಹಾಕ್ರಿ ಮಕ್ಕಳಿಗೆ ಶಿಕ್ಷಣ ಸಿಗಲಿ ಅಂತಕ್ಕಂಥದ್ದೊಂದು ಆಶಯಿಂದ ಇವತ್ತು ಜಯ ಕನ್ನಡ ಸಂಘಟನೆ ಒಂದು ಹೋರಾಟ ಮಾಡ್ತಾ ಇದೆ ಸರ್ ಮಲ್ಲಿಕಾರ್ಜುನ್ ಸಾರವಾಡ್ ಜಿಲ್ಲಾಧ್ಯಕ್ಷರು ಜಯ ಕನ್ನಡ ಸಂಘಟನೆ ಕಲಬುರಗಿ ಗುಲ್ಬರ್ಗದ ನೂರಕ್ಕೂ ಹೆಚ್ಚು ಅಧಿಕ ಪ್ರೈವೇಟ್ ಶಾಲಿಗಳು ಏನಂದ್ರೆ ಡೊನೇಷನ್ ತಗೋತಾ ಇದಾರೆ ಬಡ ಮಕ್ಕಳು ಈಗ ಶ್ರೀಮಂತ ಮಕ್ಕಳದ ಪಟ್ಟಂತ ಕೊಟ್ಟು ಎಷ್ಟು ಕೊಟ್ಟು ಅವ್ರಿಗೆ ಮಕ್ಳು ಯಾವ ತರ ಬೇಕ ಶಿಕ್ಷಣ ಅವ್ರು ಕೊಡಿಸ್ಬೋದು ಈಗ ಆಟೋ ಚಾಲಕರ ಮಕ್ಕಳು ಬಡ ಕೂಲಿ ಕಾರ್ಮಿಕರ ಮಕ್ಕಳು ಇವತ್ತೇ ದುಡ್ದು ಇವತ್ತಿನ ಎಷ್ಟೋ ಜನ ಇದ್ದಾರೆ ಒಂಥರ ಹೊಟ್ಟಿ ಮೇಲೆ ಈ ಶಿಕ್ಷಣ ಹೊಡಿತಾ ಇದೆ ಶಿಕ್ಷಣ ಹೆಂಗ ಬಿಟ್ಟು ಒಂಥರ ತರಕಾರಿ ಮಾರ್ಕೆಟ್ ತರ ಮಾಡ್ಕೊಂಡ್ಬಿಟ್ಟಾರೆ ತಮ್ಗೆ ಎಷ್ಟು ರೇಟಿಗೆ ಬೇಕೋ ಅಷ್ಟು ರೇಟಿಗೆ ಮಾಡ್ಕೊಳ್ತಾ ಶಿಕ್ಷಣ ಅನ್ನೋದು ಒಂದ್ ಎಲ್ಲರಿಗೂ ಸಿಗ್ಬೇಕಾದ ಉನ್ನತ ಶಿಕ್ಷಣ ಬಟ್ ಯಾರಿಗೂ ಸಿಗ್ತಾ ಇಲ್ಲ ಶಿಕ್ಷಣ ಒಂಥರ ತರಕಾರಿ ಮಾರ್ಕೆಟ್ ಎಷ್ಟು ರೇಟ್ ಹೇಳ್ತಾ ಅಷ್ಟು ರೇಟ್ ಕೊಟ್ಟು ಮುಗಿಸ್ತಾ ವ್ಯಾಪಾರ ಆಗ್ಬಿಟ್ಟು ದಂಧೆ ಒಂಥರ ದಂಧೆ ತರ ಆಗ್ಬಿಟ್ಟಿರಿ ಅದ್ರ ಶಿಕ್ಷಣ ಎಲ್ರಿಗೂ ದೊರಿಬೇಕು ಒಳ್ಳೆ ಉನ್ನತ ರೀತಿಯಲ್ಲಿ ದೊಡ್ಡ ಎಲ್ಲಾ ಮಕ್ಕಳು ಸಮ ಅಂತ ನೋಡ್ಬೇಕು ಶಿಕ್ಷಣ ಬಟ್ ಅವ್ನು ನೋಡ್ತಾ ಇಲ್ಲ ಅವ್ರ ಹೆಚ್ಚು ಇವ್ರ ಕೀಳು ಇವ್ರ ಕಮ್ಮಿ ಅಂತ ಈ ತರ ಶಿಕ್ಷಣ ಆಗ್ತಾ ಇದೆ ಆ ಬರೀ ಇವಾಗ ಏನ್ ಗೊತ್ತಾ ದೊಡ್ಡ ದೊಡ್ಡ ಶ್ರೀಮಂತ ಮಕ್ಕಳಿಗೆ ಮಾತ್ರ ಉನ್ನತ ಶಿಕ್ಷಣ ಬಡ ಮಕ್ಕಳು ಎಲ್ಲಿ ಉನ್ನತ ಶಿಕ್ಷಣ ಇವಾಗ ಸರ್ಕಾರಿ ಶಾಲೆಗಳಿಗೆ ಹೋಗ್ತಾ ಇದಾರೆ ಹಾಕ್ತಾರೆ ಗೊತ್ತು ಫೀಸ್ ಡೊನೇಷನ್ ಲಕ್ಷ ತಗೋತಾರೆ ಒಂದೂವರೆ ಲಕ್ಷ ತಗೋತಾರೆ ಐವತ್ತು ಸಾವಿರ ತಗೋತಾರೆ ಬಡ ಕಾರ್ಮಿಕ ಮಕ್ಕಳು ಎಲ್ಲಿ ಕೊಡ್ಬೇಕು ಆಗಲ್ಲ ಅದನ್ನ ಖಂಡಿಸ್ಬೇಕಂತ ಎಲ್ಲರ ಹತ್ರ ನಾನು ಕೇಳ್ಕೊತೀನಿ ಅಷ್ಟೇ संजना पाटील महिला घटक अध्यक्ष